ಇವತ್ತು ನಾನು ಈ ಮಾದೇವ ಸಿನಿಮಾ ಪ್ರೀವಿಯಸ್ ಪ್ರೆಸ್ ಮೀಟ್ಸಲ್ಲಿ ಜಾಸ್ತಿ ಎಲ್ಲ ಸಿನಿಮಾ ಬಗ್ಗೆನೇ ಮಾತಾಡಿರ್ತೀವಿ. ನಮ್ಮ ಕ್ಯಾರೆಕ್ಟರ್ ಬಗ್ಗೆ ಆಗಿರಲಿ, ಸಿನಿಮಾದಲ್ಲಿ ನಮ್ಮ ಕ್ಯಾರೆಕ್ಟರ್ ಇರಲಿ, ಬೇರೆಯವ್ರ ಕ್ಯಾರೆಕ್ಟರ್ ಇರಲಿ, ಅದೇ ಮಾತಾಡ್ತಾ ಇದ್ವಿ. ಬಟ್ ಈ ಸಿನಿಮಾದ ಹಿಂದೆ ತುಂಬ ಜನರು ಕಷ್ಟಪಟ್ಟಿದ್ದಾರೆ. I think the whole team. So ಅವರಿಗೆ ಫಸ್ಟ್ thanks ಹೇಳೋಕೆ ಇಷ್ಟಪಡ್ತೀನಿ. ಆ್ಯಂಡ್ ಬಿಫೋರ್ ಎವ್ರಿಥಿಂಗ್, ನಾನು ಯಾವುದೇ ಸಿನಿಮಾ ವರ್ಕ್ ಮಾಡಿದ್ದೀನಂದರೆ, ಇವತ್ತಿಲ್ಲಿ ನಿಂತಿದ್ದೀನಂದರೆ, ನಾನು ನಮ್ಮ ಅಮ್ಮಗೆ thanks ಹೇಳಲೇಬೇಕು. ಯಾಕಂದರೆ ಶೂಟಿಂಗ್ ಹೋಗ್ತಿರುವಾಗ ನಾನು ಡೇ ಆ್ಯಂಡ್ ನೈಟ್ ಅಂತ ಕೆಲಸದಲ್ಲಿ ಇರ್ತೀವಿ. ಸ್ಪೆಷಲಿ ಮಾದೇವ ಸಿನಿಮಾ ನಡೀತಿರುವಾಗ ನಾನು ಗರಡಿ, ಮಾದೇವ ಮತ್ತು ಇನ್ನೊಂದು ಮೂರು ಸಿನಿಮಾ ಒಟ್ಟಿಗೆ ಶೂಟಿಂಗ್ ಮಾಡ್ತಿದ್ದೆ. ಡೇ ಆ್ಯಂಡ್ ನೈಟ್ ಅಂತ ನಾನು ಮನೆಗೆ ಹೋಗ್ತಾನೆ ಇರಲಿಲ್ಲ. ಆಲ್ಸೋ ಎಷ್ಟೋ ಫ್ಯಾಮಿಲಿ ಫಂಕ್ಷನ್ಸ್ನ ಮಿಸ್ ಮಾಡಿದ್ದೀನಿ. ಆ ಟೈಮಲ್ಲಿ ನಮ್ಮಮ್ಮ, "ಇಲ್ಲ, ನೀನು ಸಿನಿಮಾ ಮಾಡು, you have to make your own name" ಅನ್ನೋದು ಹೇಳಿ ನಂಗೆ ಸಪೋರ್ಟ್ ಮಾಡಿದ್ದಾರೆ. So first I want to thank my mom. ಅಮ್ಮ, thank you. Of course Keshav sir, ಯಾವುದಕ್ಕೂ ನಮ್ಮ ಶೂಟಿಂಗ್ ಟೈಮಲ್ಲಿ ಆಗಿರಲಿ, ಎಲ್ಲದಕ್ಕೂ ತುಂಬ ನಮಗೆ ಸಪೋರ್ಟ್ ಮಾಡಿದ್ದಾರೆ ಆ್ಯಂಡ್ ತುಂಬ ಚೆನ್ನಾಗಿ ನೋಡ್ಕೊಂಡಿದ್ದಾರೆ ಎಲ್ಲ ಆರ್ಟಿಸ್ಟ್ಗಳಿಗೆ. He's taken care very well. So Keshav sir, Dhanush ಇಲ್ಲಿದ್ದಾರೆ. Dhanush, thank you so much. Naveen sir, ಅವ್ರ ಬಗ್ಗೆ ಎಲ್ಲರೂ ಹೇಳಿದ್ದಾರೆ. One of the most calm director. ನಾನು ಇಷ್ಟು ಸಿನಿಮಾ ವರ್ಕ್ ಮಾಡಿದ್ರಲ್ಲಿ ತುಂಬಾ ಕಾಮ್ ಅಂತ ಒಬ್ರು ಡೈರೆಕ್ಟರ್ ಜೊತೆ ವರ್ಕ್ ಮಾಡಿದ್ದೀನಿ ಅಂದ್ರೆ that is Naveen sir. Very sweet. ನಾವು ಎಷ್ಟು ಟೇಕ್ಸ್ ಮಾಡಿದ್ರು ತುಂಬಾ ಪ್ರೀತಿಯಲ್ಲಿ ಬಂದು, "ಮೇಡಮ್, ಇನ್ನೊಂದು ಟೇಕ್." ಯಾವತ್ತೂ ಒಂದು ದಿನನೂ ಸೆಟ್ಟಲ್ಲಿ ಕೋಪ ಮಾಡಿರೋದು ನೋಡಿಲ್ಲ. ನವೀನ್ ಸರ್, ಮತ್ತೆ ಇನ್ನೊಂದು ಸಿನಿಮಾ ನಿಮ್ ಜೊತೆ ಮಾಡ್ಬೇಕಂತ ಆಸೆ ಇದೆ. Let's work together again. <laughs> Coming to my then Raghava, now Madeva. <laughs>
ಓ, ಇದು ಪ್ರಾಕ್ಟೀಸ್ ಮಾಡ್ಕೊಂಡ್ ಬಂದ್ರ?
ಏನೂ ಇಲ್ಲ. ಥ್ರೂ ಔಟ್ the cinema ನಮ್ದು ಒಂದು ಜರ್ನಿ ಅಂತ ಇರುತ್ತೆ ಎಲ್ಲ ಆರ್ಟಿಸ್ಟ್ಗಳಿಗೆ. ಆ್ಯಂಡ್ ಜನರಲಿ ನಾವು ಯಾವುದಾದ್ರೂ ಒಂದು ಸೀನ್ ಇರುವಾಗ, ಬೈಯೋ ಸೀನ್ ಇದ್ರೆ, ಏನಾದರೂ ಇದ್ರೆ, ಒಂದು ಸ್ವಲ್ಪ ನಮ್ಮ ಹೀರೋಯಿನ್ಸ್ ಆಗಿ we will have a little bit of uncomfortable feeling ಅಂತ ಇರುತ್ತೆ. ಅದರಲ್ಲೂ ನನಗೆ ಕಂಫರ್ಟ್ ಝೋನ್ ಅಂತ ಕೊಟ್ಟಿರೋದು ಖಂಡಿತ ಅದು ವಿನೋದ್ sir. And of course he's a very good friend of mine. ಅದು ಸೈಡಲ್ಲಿ ಇಟ್ಟು ಆಸ್ ಅನ್ ಆಕ್ಟರ್ ತುಂಬ ಅಂದರೆ ತುಂಬ ಸಪೋರ್ಟ್ ಮಾಡಿದ್ದಾರೆ. ಆ್ಯಂಡ್ ಎಲ್ಲರೂ ಹೇಳಿದ್ರು, ಶ್ರುತಿ ಮೇಡಮ್ ಆಗಿರಲಿ, ಮಾಲಾಶ್ರೀ ಮ್ಯಾಮ್ ಆಗಿರಲಿ, ಇವರು he was just not a hero in the cinema, ಅವರು ಬ್ಯಾಕ್ ಆಫ್ the ಸಿನಿಮಾನು ಅಷ್ಟೇ ವರ್ಕ್ ಮಾಡಿದ್ದಾರೆ. ನೀವು ನಂಬಲ್ಲ, ನನಗೆ ಒಂದೊಂದ್ಸತಿ ಪ್ರಮೋಷನ್ಸ್ದು ಡೇಟ್ಸ್ ಎಲ್ಲ ಅವ್ರು ಫೋನ್ ಮಾಡಿ ಹೇಳ್ತಾ ಇದ್ರು. ವಿನೋದ್ ಸರ್ ಫೋನ್ ಮಾಡಿ ಹೇಳ್ತಾ ಇದ್ರು, "ಸೋನಲ್, ನಾಳೆ ಇಲ್ಲಿ ಹೋಗೋಣ, ಅಲ್ಲಿ ಹೋಗೋಣ" ಅಂತ. ಸೊ ವಿನೋದ್ ಸರ್, ಮತ್ತೆ ನಮ್ಮ ಪೇರ್ ಹಿಟ್ ಆಯ್ತು. We should do another film together. Time for another film. <laughs> Nisha ma'am also, ಅವ್ರ ಬಗ್ಗೆನೂ ಹೇಳಬೇಕು. Thank you so much, ma'am. And of course ನಮ್ಮ ಟೀಮಲ್ಲಿ ವರ್ಕ್ ಮಾಡಿರೋದು ಎಲ್ಲರೂ, ನಮ್ಮ ಅಸಿಸ್ಟೆಂಟ್ ಡೈರೆಕ್ಟರ್ಸ್ ಕಿರಣ, ಮೋಹನ್, ನನ್ನ ಫೇವ್ರೆಟ್ ಕುಮಾರ, The camera department, Balu sir ನಮ್ಮ ಕ್ಯಾಮರಾಮ್ಯಾನ್, ಬಾಹುಬಲಿ, ಅವ್ರ ನಿಜ ಹೆಸರು ಗೊತ್ತಿಲ್ಲ, ನಾವು ಬಾಹುಬಲಿ ಅಂತ ಕರಿತೀವಿ ಅವ್ರನ್ನ. ನಮ್ಮ ಪ್ರೊಡಕ್ಷನ್ ಟೀಮ್ ಎಲ್ರಿಗೂ ಒಂದು ದೊಡ್ಡ ದೊಡ್ಡ thanks. Special thanks ನಾನು ಹೇಳಲೇಬೇಕು, ಈ ಲುಕ್ ಏನಿದೆ ಅದಕ್ಕೆ ಕಾರಣ ನನ್ನ ಸ್ಟಾಫ್ ಅಲ್ಲಿ Ganesha, Karthi, Praveena, thank you so much. ಇವ್ರ ಮೂವರು ಇಲ್ಲದಿದ್ರೆ ಖಂಡಿತ ನನಗೆ ಈ ಲುಕ್ ಬರೋಕೆ ಚಾನ್ಸೇ ಇರಲಿಲ್ಲ. And also throughout the cinema ಅಷ್ಟು ಅಷ್ಟು ಟೇಕ್ ಕೇರ್ ಮಾಡಿದ್ದಾರೆ ನನಗೆ. So Karthi, Ganesha, Praveena, thank you, thank you so much.
ಇಲ್ಲ, ನಾನು ಹೇಳ್ತಿದ್ನಲ್ಲ ಮೇಕಪ್ ಕಮ್ಮಿ ಮಾಡಿ.
ಇವರು ಮೇಕಪ್ ಕಮ್ಮಿ ಮಾಡಿ ಅಂತಿದ್ರು, ಬಟ್ it's okay, ನಮ್ಗೆ ಹೆಂಗ್ ಬೇಕು ಹಂಗೆ ಮಾಡಿದ್ವಿ. ಬೇರೆ ಯಾರಾದರೂ did I miss? ನಾನೆಲ್ಲ ಪ್ರದ್ಯೋತನ್ ಸರ್, ಎಲ್ಲ ನಮ್ಮ ಇಡೀ ತಂಡಕ್ಕೆ I'm sorry, ನಾನು ಯಾರ್ದಾದ್ರೂ ಹೆಸರು ಮಿಸ್ ಮಾಡಿದ್ದೀನಂದ್ರೆ I'm really sorry. Again, last but not the least, ನಮ್ಮ media and the digital team. ನಿಜವಾಗ್ಲೂ ಹೇಳ್ತೀನಿ, ನಮ್ಮ ಈ ಸಿನಿಮಾ ಹೌದು ನಾವು ಪ್ರಮೋಟ್ ಮಾಡಿದೀವಿ ಎಲ್ಲ ಓಕೆ ಫೈನ್, ಬಟ್ ಇದನ್ನ ಜನರ ಆಡಿಯನ್ಸ್ಗೆ ತಲುಪಕ್ಕೆ ಹೆಲ್ಪ್ ಮಾಡಿರೋದೇ ನಮ್ಮ ಮೀಡಿಯಾದವರು. So thank you so much. ನೀವಿಲ್ಲದೆ definitely ಇದು ಇಷ್ಟು ರೀಚ್ ಆಗ್ತಿರ್ಲಿಲ್ಲ ಜನರಿಗೆ. ಆಡಿಯನ್ಸ್ ಇವತ್ತು ಥಿಯೇಟರ್ಗೆ ಬರ್ತಿರೋದಾದ್ರೆ ಅದು ನೀವು ನಮಗೆ ಅಷ್ಟು ಹೆಲ್ಪ್ ಮಾಡಿದ್ದೀರಾ to reach the audience. So thank you. And of course ನಮ್ಮ ಆಡಿಯನ್ಸ್ ಎಲ್ಲರೂ ಎಷ್ಟು ನೀವು ನಂಬಲ್ಲ, ನಾವು ಥಿಯೇಟರ್ ವಿಸಿಟ್ಸ್ಗೆ ಹೋಗ್ತಿರುವಾಗ ಎಷ್ಟು ಕನೆಕ್ಟ್ ಆಗಿದ್ದಾರೆ ಸಿನಿಮಾಗೆ. ಅವರು ಫ್ಯಾಮಿಲಿ ಫ್ಯಾಮಿಲಿ ಹೋಗಿ ಸಿನಿಮಾ ನೋಡ್ತಿರುವಾಗ ಅಂದ್ರೆ ತುಂಬಾ ಅಂದ್ರೆ ತುಂಬಾ ಖುಷಿ ಆಗುತ್ತೆ. ಸೊ ಎಲ್ಲ ನಮ್ಮ ಆಡಿಯನ್ಸ್ಗೆ very very big thank you. Finally ನನ್ನ ಹಸ್ಬೆಂಡ್ ತರುಣ್ ಅವ್ರಿಗೆ thanks ಹೇಳಲೇಬೇಕು. ಯಾಕೆಂದ್ರೆ I think previous press ಮೀಟಲ್ಲೂ ಶ್ರುತಿ ಅಮ್ಮ ಹೇಳಿದ್ರು, ಮದುವೆ ಆದ್ಮೇಲೆ ಕಮ್ಮಿ ಶೂಟಿಂಗ್ ಹೋಗಕ್ ಬಿಡಲ್ಲ, ಇದು ಅದು ಅದು ಅಂಥದ್ರಲ್ಲಿ ನೀನು ಹೋಗು ಕೆಲಸ ಮಾಡು ಅನ್ನೋ ಒಂದು ಸಪೋರ್ಟ್ ಕೊಡ್ತಾರಲ್ಲ. So I have to thank my husband Tarun. Thank you, thank you so much.